ಚುನಾವಣೆ ಘೋಷಣೆ ಆದಮೇಲೆ ನಮ್ಮ ಲೋಕಸಭಾ ಅಭ್ಯರ್ಥಿಗಳು ಘೋಷಣೆ ಆಗಿದೆ. ಲೋಕಸಭಾ ಚುನಾವಣೆ ಘೋಷಣೆ ಆಗಕ್ಕೆ ಮುಂಚೆ ಭಾಳಷ್ಟು ಅಭ್ಯರ್ಥಿಗಳು ಪಾರ್ಲಿಮೆಂಟ್ ಚುನಾವಣೆಗೆ ನಿಲ್ಲಬೇಕು, ಮೋದಿಯವರ ಹವಾದಲ್ಲಿ ಎಲ್ಲರೂ ನಾವು ಗೆದ್ದು ಬಿಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಭಾಳಷ್ಟು ಜನ ಅಭ್ಯರ್ಥಿಗಳು ಅರ್ಜಿಗಳನ್ನು ಹಾಕಿದರು. ಅಲ್ಟಿಮೇಟಾಗಿ ಮತ್ತು ರಾಜ್ಯ ಮತ್ತು ನಮ್ಮ ಕೇಂದ್ರದ ನಾಯಕರಾದಂಥ ನರೇಂದ್ರ ಮೋದಿಯವರು, ನಡ್ಡಾ ಅವರು ಈಗ ಆಲ್ಮೋಸ್ಟ್ ಆಲ್ ಅಭ್ಯರ್ಥಿಗಳನ್ನು ಘೋಷಣೆ ಆಗಿದೆ. ಕಲಬುರಗಿಲೂ ಆಗಿದೆ, ಬೀದರಲ್ಲೂ ಆಗಿದೆ. ಬೀದರಲ್ಲಿ ಘೋಷಣೆ ಆಗಕ್ಕೆ ಮುಂಚೆ ಭಾಳಷ್ಟು ಗೊಂದಲಗಳನ್ನು ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ. ಭಾಳಷ್ಟು ಜನ ಆಸ್ಪಿರೆಂಟ್ಸು ಇದ್ದರು, ಪರ ಮತ್ತು ವಿರೋಧ ಸಾಮಾನ್ಯ ಅದು. ಆ ದೃಷ್ಟಿಯಿಂದ ನಾನು ಕಳೆದ ವಾರನೇ ಹೇಳಿದ್ದೆ, ಬೀದರ್ಗೆ ಬರ್ತೀನಿ, ಅವ್ರ ಜೊತೆ ಪ್ರತಿಯೊಬ್ಬರ ಜೊತೆ ಪ್ರತಿಯೊಬ್ಬ ಶಾಸಕರು, ಮಾಜಿ ಶಾಸಕರು, ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಿನ ಪದಾಧಿಕಾರಿಗಳು ಅವ್ರ ಜೊತೆ ಒನ್ ಟು ಒನ್ ಮಾತುಕತೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಚುನಾವಣೆಯಲ್ಲಿ ಒಟ್ಟಿಗೆ ಹೋಗುವಂಥ ದೃಷ್ಟಿಯಿಂದ ಮತ್ತೆ ಬೀದರ್, ಗುಲ್ಬರ್ಗ ಈ ಈ ಭಾಗಗಳಲ್ಲಿ ನಮ್ಮ ಅಭ್ಯರ್ಥಿ ದೊಡ್ಡ ಅಂತರದಲ್ಲಿ ಗೆಲ್ಲಬೇಕು ಅನ್ನೋ ಉದ್ದೇಶದಿಂದ ವಿರೋಧ ಪಕ್ಷದ ನಾಯಕನಾಗಿ ನಾನು ನಾಳೆ ಬೀದರ್ಗೆ ಪೂರ್ತಿ ದಿನ ಫುಲ್ ಡೇ ಅವ್ರ ಜೊತೆ ಇರ್ತೀನಿ. ಪ್ರತಿಯೊಬ್ಬರ ಮಾತನ್ನು ಕೇಳಿ ಎಲ್ಲರೂ ಒಟ್ಟಿಗೆ ಬಿ ಜೆ ಪಿಗೆ ಕೆಲಸ ಮಾಡುವಂಥ ಒಂದು ಸಂಯೋಜನೆಯನ್ನು ಮಾಡೋಕ್ಕೋಸ್ಕರ ನಾನು ಇವತ್ತು ಬೀದರ್ಗೆ ತೆರಳ್ತಾ ಇದ್ದೀನಿ. ನಾಳೆ ಮತ್ತೆ ಗುಲ್ಬರ್ಗಾಗೆ ವಾಪಸ್ ಬರ್ತೀನಿ. ಫುಲ್ ಡೇ ಇರ್ತೀನಿ. ಹಾಂ, ಫುಲ್ ಡೇ ಫುಲ್ ಡೇ ಇದ್ದು ನಾಳೆ ಬೆಳಗ್ಗೆ ಮತ್ತೆ ಗುಲ್ಬರ್ಗಾಗೆ ಬಂದು ಬೆಂಗಳೂರು ಕಡೆ ಪ್ರಯಾಣವನ್ನು ಬೆಳೆಸ್ತೀನಿ.
ಬೀದರ್ ಟಿಕೆಟ್ ವಿಚಾರಕ್ಕೆ ಬಂದಾಗ ಸರ್, ನನ್ನನ್ನು ಕೊಡಬೇಕು ಅನ್ನೋದಕ್ಕಿಂತ ಇಂಥವ್ರನ್ನ ಕೊಡಬೇಡಿ ಅನ್ನೋಂಥ ಆಗ್ರಹನೇ ನಿಮ್ಮ ಪಕ್ಷದ ಕಾರ್ಯಕರ್ತರಲ್ಲೇ ಜಾಸ್ತಿ ಇತ್ತು.
ಹೌದು ಹೌದು ಗೊತ್ತು. ಅದಕ್ಕೆ ನಮ್ಮ ಶಾಸಕರುಗಳು ಎಲ್ಲರೂ ಕೂಡ, ಶಾಸಕರು ಕೂಡ ಎಲ್ಲ ಎಲ್ಲ ಶಾಸಕರು ಎಲ್ಲ ಶಾಸಕರು ಆ ಮನವಿಯನ್ನು ಕೊಟ್ಟಿದ್ದರು.
ಹಾಂ, ಸ್ಪೆಷಲಿ ಶರಣು ಸಲ್ಗರ್ ಅವರು, ಆಮೇಲೆ ಹಾಂ ಹ್ಞೂ
ಅಲ್ಟಿಮೇಟಾಗಿ ನಾನು ಕೂಡ ಆ ಸಮಿತಿಯಲ್ಲಿದ್ದೆ. ನಾನು ಕೂಡ ದೆಹಲಿ ದೆಹಲಿಗೆ ಮೂರು ಬಾರಿ ನಮ್ಮ ರಾಷ್ಟ್ರೀಯ ಮಂಡಳಿ ಏನಿದೆ, ಒಂದು ಬಾರಿ ನಮ್ಮ ರಾಷ್ಟ್ರೀಯ ನರೇಂದ್ರ ಮೋದಿಯವರ ಒಂದು ಸಂಸದೀಯ ಮಂಡಳಿ, ಅಲ್ಲಿಗೆ ಒಂದು ಒಂದು ಬಾರಿ ಸಭೆಗೆ ಹೋಗಿದ್ದೆ. ಎರಡು ಬಾರಿ ಅಮಿತ್ ಶಾ ಅವರು, ನಡ್ಡಾ ಅವರ ಸಭೆ ಇತ್ತು, ಅದಕ್ಕೂ ಕೂಡ ನಾನು ಹೋಗಿದ್ದೆ. ಅಲ್ಲೆಲ್ಲ ಚರ್ಚೆ ಮಾಡಿದ್ದೆ. ಎಲ್ಲ ಪಾರ್ಟಿ ದೃಷ್ಟಿಯಿಂದ ಬೀದರ್ ನಮ್ಮದು ಗೆಲ್ಲೇ ಗೆಲ್ಲುತ್ತೆ, ಕಾರ್ಯಕರ್ತರ ಒಂದು ಬೇಸಿರುವಂಥ ಒಂದು ಕ್ಷೇತ್ರ. ಅದರಿಂದ ನಾವು ಕಾರ್ಯಕರ್ತರು ಬೇಸಿರುವಂಥ ಕ್ಷೇತ್ರದಲ್ಲಿ ಯಾವುದೋ ಹೊರಗಿಂದ ಕರ್ಕೊಂಬಂದು ಕೊಡೋಕ್ಕೆ ಸಾಧ್ಯ ಇಲ್ಲ. ಮಾಧ್ಯಮದಲ್ಲಿ ಏನೇನು ಸುದ್ದಿ ಬಂದಿದೆ ಅದೆಲ್ಲನೂ ಕೂಡ ನಿಜ. ಹೊರಗಿನಿಂದ ಯಾರೋ ಬರ್ತಾರೆ, ಬಿ ಜೆ ಪಿಯಲ್ಲಿ ನಿಲ್ತಾರೆ, ಈ ಥರದ್ದೆಲ್ಲ ಸುದ್ದಿ ಇತ್ತು. ಆದರೆ ಕೇಂದ್ರ ನಾಯಕರು ಗೆಲ್ಲುವಂಥ ಕ್ಷೇತ್ರದಲ್ಲಿ ಹೊರಗಡೆಯಿಂದ ಬಂದವರಿಗೆ ಯಾಕೆ ಅವಕಾಶ ಕೊಡಬೇಕು, ನಮ್ಮ ಕಾರ್ಯಕರ್ತರು ಗೆಲ್ಲಿ ಅನ್ನೋ ದೃಷ್ಟಿಯಿಂದ ನಾವು ಭಗವಂತ ಖೂಬಾ ಅವರಿಗೆ ಟಿಕೆಟನ್ನು ನಮ್ಮ ರಾಷ್ಟ್ರೀಯ ನಾಯಕರು ಘೋಷಣೆ ಮಾಡಿದ್ದಾರೆ. ಈಗೆಲ್ಲ ನಾನು ಹೋಗ್ತಾ ಇದ್ದೀನಿ, ಎಲ್ಲರ ಜೊತೆ ಮಾತಾಡಿ ಅವ್ರಿಗೆ ಯಾಕೆ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿ ಅವರನ್ನು ಪೂರ್ತಿ ಪೂರ್ಣ ಮಟ್ಟದಲ್ಲಿ ಚುನಾವಣಾ ಪ್ರಚಾರಕ್ಕೆ ಇಳಿಯುವಂಥದ್ದು ಕ್ರಮ
ಸರ್, ಈಗ ಮಂಡ್ಯ ಮಂಡ್ಯ ಟಿಕೆಟ್ ಪ್ರಕರಣ ಈಗ ಜೆ ಡಿ ಎಸ್ ಬಿಟ್ಕೊಟ್ಟಾಯ್ತು.
ಐದು ವರ್ಷಗಳ ವೈಷಮ್
ಈಗ ಸುಮಲತಾ ಅವ್ರಿಗೆ ಅರ್ಧ ದಾರಿಲಿ ಬಿಜೆಪಿ ಬಿಟ್ಟಂಗೆ ಆಗಿಲ್ವಾ?
ನೋಡಿ, ಸುಮಲತಾ ಅವ್ರಿಗೆ ನಾವು ಅವರ ಎಲೆಕ್ಷನ್ ನಿಂತಾಗೆ ಬಿ ಜೆ ಪಿ ಎಲ್ಲೂ ಸಪೋರ್ಟ್ ಮಾಡಿರಲಿಲ್ಲ. ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಹಾಕಬೇಕು ಅಂತ ಹೇಳಿದಾಗ ಕೂಡ ನಾನು ಇನ್ಚಾರ್ಜ್ ಆಗಿದ್ದೆ, ಮಂಡ್ಯಾಗ ಇನ್ಚಾರ್ಜ್ ಆಗಿದ್ದೆ. ಮತ್ತು ಹದಿನೈದು ದಿನ ಅಲ್ಲೇ ನಾನು ಕೆಲಸ ಮಾಡಿದ್ದೆ. ನಾವು ಬೆಂಬಲವನ್ನು ಕೊಟ್ಟರು, ಓಪನ್ ಬೆಂಬಲವನ್ನು ಕೊಟ್ಟರು. ಅವರು ಗೆದ್ದಾದ ಮೇಲೆ ಆರು ತಿಂಗಳಲ್ಲಿ ಅವ್ರಿಗೆ ಅವಕಾಶ ಇತ್ತು, ಅವರು ಬಿ ಸೇರ್ಬೋದಾಯ್ತು, ಯಾವ್ದಾನ ಪಾರ್ಟಿಗೆ ಸೇರ್ಬೋದಾಯ್ತು. ಅವರು ಯಾಕೋ ಗೊತ್ತಿಲ್ಲ, ಮನಸ್ಸು ಮಾಡಲಿಲ್ಲ, ಸೇರಲಿಲ್ಲ. ಕೊನೆ ಒಂದು ವರ್ಷ ಇದ್ದಂಗೆ ಹಿಂದೆ ಅವರು ಬಿ ಜೆ ಪಿಗೆ ಸೇರೋಕ್ಕಾಗಲ್ಲ, ಯಾಕೆಂದರೆ ಲೀಗಲಿ ಸೇರೋಕ್ಕೆ ಅವಕಾಶ ಇಲ್ಲ, ಆರು ತಿಂಗಳೊಳಗಡೆ ಸೇರಬೇಕು. ಅದರಿಂದ ಬಿ ಜೆ ಪಿಗೆ ಅವರು ಸೇರಿಲ್ಲ. ಅವರು ವಿಧಾ ಲೋಕಸಭೆಯಲ್ಲಿ ಎಲ್ಲ ನಮ್ಮ ಬಿಲ್ಲುಗಳಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಹೊರಗಿನ ಬೆಂಬಲವನ್ನು ಕೊಟ್ಟಿದ್ದಾರೆ. ಇಷ್ಟಿದ್ರೂ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಅವ್ರ ಜೊತೆ ಎಲ್ಲರೂ, ಪ್ರಧಾನಮಂತ್ರಿಗಳಿಂದ ಹಿಡಿದು ನಡ್ಡಾ ಅವರು, ಅಮಿತ್ ಶಾ ಅವರು ಎಲ್ಲರೂ ಕೂಡ ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯ ಭವಿಷ್ಯ ಇದೆ. ಇದು ಹೊಂದಾಣಿಕೆ ಗೊತ್ತಿದೆಯಲ್ಲ, ಈಗ ಎನ್ ಡಿ ಎ ಪಾರ್ಟ್ನರ್ ಆಗಿದ್ದಾರೆ, ಜೆ ಡಿ ಎಸ್ ಅವರು ಎನ್ ಡಿ ಎ ಪಾರ್ಟ್ನರ್ ಆಗಿದ್ದಾರೆ. ಅವ್ರಿಗೂ ಗೌರವ ಕೊಡಬೇಕು, ಅವರನ್ನು ಜೊತೆ ತೆಗೆದುಕೊಳ್ಬೇಕು. ಅವ್ರದ್ದು ಕರ್ನಾಟಕದಲ್ಲಿ ಸಾಕಷ್ಟು ಓಟ್ಗಳಿದೆ, ಅವ್ರಿಗೂ ಮತದಾರರ ಬೆಂಬಲ ಇದೆ. ಆ ದೃಷ್ಟಿಯಿಂದ ಅವ್ರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಕೇಂದ್ರದ ನಾಯಕರು ಸೀಟುಗಳನ್ನು ತೀರ್ಮಾನ ಮಾಡಿ ಇವತ್ತು ಅಥವಾ ನಾಳೆ ಘೋಷಣೆಯನ್ನು ಮಾಡ್ತಾರೆ.
ಅವ್ರು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹೇಗೆ ನಿಮ್ಮ ಕೇಂದ್ರ ನಾಯಕರ ಹತ್ರ
ಇಲ್ಲ, ನಮ್ಮ ಕೇಂದ್ರ ನಾಯಕರು ಮನವೊಲಿಸಿದ್ದಾರೆ, ನೋಡಬೇಕು. ಉಳಿದಿದ್ದು ಅವ್ರ ತೀರ್ಮಾನಕ್ಕೆ ಬಿಟ್ಟಿದ್ದು. ಕೇಂದ್ರ ನಾಯಕರು ಅವ್ರಿಗೆ ಮನವೊಲಿಸಿದ್ದಾರೆ.
ಏನಾದ್ರು ಆಫರ್ ಏನಾದ್ರು ರಾಜ್ಯಸಭಾ ಸದಸ್ಯರು ಏನಾದ್ರು ಆಫರ್ ಕೊಟ್ಟಿದ್ರ?
ಸರ್, ಈಗ ದಾವಣಗೆರೆ ಆಯ್ತು, ಶಿವಮೊಗ್ಗ ಆಯ್ತು, ಎರಡೂ ಕಡೆಗೂ ಕೂಡ ಗಲಾಟೆ ಆಗ್ತಾ ಇದೆ ಸರ್. ಅವ್ರು ಇನ್ನೂ ಕೂಡ ಬಂಡಾಯ ಶಮನ ಆಗಿಲ್ಲ.
ಯಾರು?
ಶಿವಮೊಗ್ಗ ಮತ್ತೆ ದಾವಣಗೆರೆ ಸರ್, ಅವರು ಬಂಡಾಯ ಸ್ಪರ್ಧೆ ಮಾಡ್ತಾರೆ.
ಈಶ್ವರಪ್ಪನವರು ಕ್ಲಿಯರ್ ಹೇಳ್ತಾ ಇದ್ದಾರೆ ಸರ್, ಬ್ರಹ್ಮ ಬಂದರು ನಾನು ನಾಮಪತ್ರ ವಾಪಸ್ ತಗೊಳ್ಳೋದಿಲ್ಲ. ಈ ಬಾರಿ ಅಲ್ಲಿ ವಿಜಯ ರಾಘವೇಂದ್ರನು ಸೋಲ್ತಾರೆ, ಸೋತ ನಂತರ ಮುಂದೆ ವಿಜಯೇಂದ್ರನು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬರ್ತದೆ ಅಂತ ಈಶ್ವರಪ್ಪ ಅವರು ಹೇಳಿದ್ದಾರೆ.
ಬ್ರಹ್ಮ ಯಾವ ಕಾರಣಕ್ಕೂ ಭೂಲೋಕಕ್ಕೆ ಏನು ಬರಲ್ಲ. ನಮ್ಮ ಕಾರ್ಯಕರ್ತರು ಅವ್ರನ್ನ ಕನ್ವಿನ್ಸ್ ಮಾಡ್ತಾರೆ. ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಏನಿದ್ದಾರೆ, ನಿಷ್ಠಾವಂತ ಕಾರ್ಯಕರ್ತರೆ, ಅವ್ರು ಬ್ರಹ್ಮನಿಗಿಂತ ನಮ್ಮ ನಮ್ಮ ಲೆಕ್ಕದಲ್ಲಿ ಕಾರ್ಯಕರ್ತರು ದೇವರು ಅಂತ ಹೇಳ್ತೀನಿ ನಾನು. ಸಾಮಾನ್ಯ ಕಾರ್ಯಕರ್ತರು ದೇವರು. ಅದರಿಂದ ಸಾಮಾನ್ಯ ಕಾರ್ಯಕರ್ತರಿಗೆ ಈಶ್ವರಪ್ಪನವರನ್ನ ಮನವೊಲಿಸುವಂಥ ಶಕ್ತಿ ನಮ್ಮ ಕಾರ್ಯಕರ್ತರಿಗಿದೆ. ಅದನ್ನು ನಮ್ಮ ಕಾರ್ಯಕರ್ತರು ಮಾಡ್ತಾರೆ. ಸ್ವಲ್ಪ ದಿನದಲ್ಲಿ ಎಲ್ಲ ಶಮನ ಆಗುತ್ತೆ. ದಾವಣಗೆರೆದು ಕೂಡ ನಾನು ಹೋಗಿದ್ದೆ, ನಾನು ಕಚೇರಿಯನ್ನು ಉದ್ಘಾಟನೆ ಮಾಡಿ ಬಂದಿದ್ದೀನಿ. ನಾನು ಕೂಡ ಫೋನಲ್ಲಿ ಮಾತಾಡಿದ್ದೀನಿ. ಆದರೆ ನಾನು ಭೇಟಿ ಮಾಡ್ತೀನಿ ಅಲ್ಲಿ ಹೋಗಿ ಶಮನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀರಿ. ಎಲ್ಲ ಒಂದು ಸರಿ ನಾಮಿನೇಷನ್ ಆದ ತಕ್ಷಣವೇ ಶಮನಗಳೆಲ್ಲ ಬಂಡಾಯ ಆಗುತ್ತೆ, ಬಂಡಾಯ.
ಮಂಡ್ಯ ಯಾರು? ಕುಮಾರಸ್ವಾಮಿನೇ ಫೈನಲ್ ಸರ್?
ಹಾಂ, ಇಲ್ಲ, ನಾವು ಅವ್ರಿಗೆ ಸಜೆಷನ್ಸನ್ನು ಕೊಟ್ಟಿದ್ದೀರಿ.
ಜೆ ಡಿ ಎಸ್ನಿಂದ ಮಂಡ್ಯ ಯಾರು ನಿಲ್ತಾರೆ?
ನಮ್ಮ ಕೇಂದ್ರದ ನಾಯಕರು ಸಜೆಷನ್ನ ಕೊಟ್ಟಿದ್ದಾರೆ. ಹಾಸನದ ಬಗ್ಗೆ, ಮಂಡ್ಯ ಬಗ್ಗೆ ಸಜೆಷನ್ಸನ್ನು ಕೊಟ್ಟಿದ್ದಾರೆ. ಅವರು ಆ ಸಜೆಷನ್ನ ತೆಗೆದುಕೊಂಡು ಅವರ ನಾಯಕರು ಸರ್ವ ದೇ ಇದಿದ್ದಾರಲ್ಲ, ದೇವೇಗೌಡರು ಇದ್ದಾರೆ, ಅವರ ಅವರ ಮನಸ್ಸಲ್ಲಿ ಏನಿದೆ ಗೊತ್ತಿಲ್ಲ.
ಏನಂತ
ಅವರ ಸಜೆಷನ್ ಅಲ್ಟಿಮೇಟಾಗಿ ಅವ್ರ ತೀರ್ಮಾನ ಜೆ ಡಿ ಎಸ್ಗೆ ಬಿಟ್ಟಿದೆ. ಫೈನಲ್ ಡಿಸಿಷನ್ ಮಾಡೋದು.